ಅಸ್ತುಭ್ಯಂ ಜಯ ಭಕ್ತ ವರಪ್ರದೆ ಜೈ ಶಂಕರ ವಾಮಾಂಗೆ ಮಂಗಳೇ ಸರ್ವಮಂಗಳೇ ಸರ್ವಸ್ತು.
ನೋಡಿ ಎಲ್ಲರೂ
ಸ್ವಲ್ಪ ಮೇಡಮ್ ಹಿಂಗೆ ಲೈಟ್ ಬಿಡಿ.
ಕ್ರಮೇಣ ಒಂದು ಒಂದು ಲೆವೆಲ್ ಮಾಡಿ ಇನ್ನೊಂದು ಮಾಡಿ ಆ, ಮಾಡಿದ್ದು. ಬಹುಶಃ ಈ ನೆಹರು ಮೈದಾನಕ್ಕೂ ಗೋಪಾಲಕೃಷ್ಣ ಬೆಳ್ಳೂರವ್ರಿಗೂ ಸ್ವಲ್ಪ ಅವಿನ ಅವಿನಾಭಾವ ಸಂಬಂಧ. ಯಾಕಂದರೆ.
ಬಂದಾಗ ತಾವೆಲ್ಲರೂ ಒಂದ್ಸರಿ ಬರ್ಬೇಕಂತ ಹೇಳಿದ್ರು, ನಾನೇ ಬಂದಿದ್ದೆ. ಇಲ್ಲಿ ಬಂದಂತ ಸಮಯದಲ್ಲಿ ತಮ್ಮ ಅಹವಾಲುಗಳನ್ನ ಕೇಳಿ ಹೇಳಿದ್ರಿ, ಅವತ್ತೆಲ್ಲ ಸ್ವೀಕಾರ ಮಾಡಿದ್ದೆ. ಆನಂತರ ಒಂದ್ ಸ್ವಲ್ಪ ದಿನ ಬಿಟ್ಟು ಬಂದ್ರಿ. ಆದ್ರೆ ಏನ್ ಮಾಡೋ, ಸರ್ಕಾರದ ಗ್ರ್ಯಾಂಟ್ ತಕ್ಷಣ ಬಿಡುಗಡೆ ಮಾಡಕ್ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಬಂದಾಗ ಬಂದಾಗ ಬಿಡ್ಬೇಕಾಗತ್ತೆ. ನಾನು ನೀವು ಹೇಳಿದ ಮೇಲೆ ನನಗೆ ಒಂದು ಐಡಿಯಾ ಬಂತು. ಇಲ್ಲಿ ಈ ಮೈದಾನದಲ್ಲಿ ವಾಕಿಂಗ್ ಮಾಡೋರಿಗೆ ಯಾವುದೇ ಸಮಸ್ಯೆ ಬರಬಾರ್ದು, ಮಳೆಗಾಲದಲ್ಲಿರಲಿ ಬೇರೆ ಟೈಮ್ ಇರಲಿ, ಅವರು ವಾಕ್ ಮಾಡೋದಕ್ಕೆ ಯಾವುದೇ ಅಡ್ಡ ಬರಬಾರ್ದು ಅನ್ನೋ ರೀತಿಯಲ್ಲಿ ಎಲ್ಲ ವ್ಯವಸ್ಥೆ ಮಾಡಬೇಕು ಅನ್ನೋದೊಂದು ತೀರ್ಮಾನ ಮಾಡಿದ್ದೀರಿ. ನೀವು ಹೇಳಿದಂಗೆ ಮೋಹನ್ ಅವರು ನಿಮ್ಮ ಸಂಘದವ್ರು ಏನು ಹೇಳಿದ್ದೀರಿ ಅಷ್ಟು ಮಾಡಿಕೊಡೋ ಜವಾಬ್ದಾರಿ ನಂದು, ನಾನು ಅಷ್ಟು ಮಾಡ್ಕೊಡ್ತೀನಿ. ವಾಕ್ ಮಾಡೋ ಜವಾಬ್ದಾರಿ ನಿಮ್ಮದು, ನಿಮ್ಮದು ವಾಕ್ ಮಾಡೋ ಜವಾಬ್ದಾರಿ ನಿಮ್ಮದು. ಅಂದರೆ ನೀವು ವಾಕ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಅಂದರೆ ಆರೋಗ್ಯವೇ ಭಾಗ್ಯ ಅನ್ನಂಗೆ ನಮ್ಮ ಅದು ಬಹಳ ಪ್ರಮುಖವಾದಂಥದ್ದು. ಆರೋಗ್ಯ ಚೆನ್ನಾಗಿದ್ರೆ ಎಲ್ಲವೂ ಚೆನ್ನಾಗಾಗುತ್ತೆ. ಆದ್ದರಿಂದ ಈ ವಾಕ್ ಮಾಡೋ ಮೂಲಕ, ಆರೋಗ್ಯ ವೃದ್ಧಿ ಮಾಡೋ ಮೂಲಕ ಈ ಎತ್ತ ಹಿರಿ ವಯಸ್ಸಿನಲ್ಲೂ ಸಹ ಲಂಬೋದರ್ ಅಂತವರು ಮಲ್ಲಿಕಾರ್ಜುನ್ ಅವರು ವಾಕ್ ಮಾಡ್ತಾರೆ ಅಂದರೆ, ಅದ್ರಲ್ಲಿ ನಮ್ಮ ಕಾಗೋಡ್ ಸಾಹೇಬರು ಸಹ ತೊಂಬತ್ ಮೂರನೇ ವಯಸ್ಸಿಗೂ ಸಹ ಅವ್ರು ಅಲ್ಲೇ ವಾಕ್ ಮಾಡ್ತಾ ಬರ್ತಾ ಇದ್ದಾರೆ. ಅಂದ್ರೆ ಒಂದು ಪ್ರೇರಣೆ ಅವರೆಲ್ಲ, ಒಂದು ಶಕ್ತಿ. ಇಲ್ಲೊಂದು ವಾಕ್ ಮಾಡೋದಂತ ಹೇಳಿದ್ರೆ ಅದಕ್ಕೊಂದು ಶಕ್ತಿ ಕೊಟ್ಟಂಗಾಗಿದೆ ನಿಮಗೆಲ್ಲರಿಗೂ. ಹಾಗೆ ಈ ರೀತಿ ವಾಕ್ ಮಾಡೋಂಥ ಸಂದರ್ಭದಲ್ಲಿ ತಬ್ಬು ಉಬ್ಬು ಬರಬಾರ್ದು ಅನ್ನೋದು ಈಗ ಹೇಳಾಗಪ್ಪ, ಅದೇನೋ ತಬ್ಬು ಉಬ್ಬು ಬಂದಿದೆ, ಅದಕ್ಕೆ ತಗ್ಸ್ಬಿಟ್ಟು ಅಲ್ಲಿ ಸರಿಯಾದ ಲೆವೆಲ್ ಮಾಡ್ಕೊಡೋದು ಮಾ ಒಂದ್ಸರಿ ಸರ್ವೆ ಮಾಡಿ, ಅದು ಸರಿ ನೋಡಿ ತಗ್ಸ್ಬಿಟ್ಟು ಅದು ಲೆವೆಲ್ ಮಾಡಿ, ಲೆವೆಲ್ ಮಾಡಿ ಮಧ್ಯ ಮಧ್ಯ ಐವತ್ತು ಅಥವಾ ನೂರು ಮೀಟ್ರಿಗೆ ಒಂದ್ಸರಿ ಮಳೆಗಾಲಕ್ಕೆ ಬಂದ್ರೆ ಮಳೆ ನಿಲ್ಲಕ್ಕೆ ಸ್ವಲ್ಪ ಅದು ಸೀಟ್ ಹಾಕಿ ಮಾಡ್ತಾರಲ್ಲ, ಚಂದಾಗಿ ಇರ್ಬೇಕು, ಅದು ಅಸಹ್ಯ ಕಾಣಬಾರ್ದು. ತುಂಬಾ ಉದ್ದಕ್ಕೆ ಮಾಡಿದ್ರೆ ಆಟೋ ಸ್ಟ್ಯಾಂಡ್ ಆಗ್ಬಿಡುತ್ತೆ, ಅದು ಚೆನ್ನಾಗಿರಲ್ಲ. ಅಂದ್ರೆ ಐವತ್ತು ಮೀಟ್ರಿಗೂ ಅಥವಾ ನೂರು ಮೀಟರ್ ಒಳಗೆ ಅಲ್ಲಲ್ಲಿ ಅಲ್ಲಲ್ಲಿ ಅಲ್ಲಿ ಮಾಡಿದಾರಲ್ಲ, ಅದೇ ತರ ಒಂದು ಮಳೆಗಾಲದಲ್ಲಿ ನಿಂತ್ಕೊಳ್ಳೋಕೆ ವ್ಯವಸ್ಥೆ ಮಾಡಿ ಅಲ್ಲಲ್ಲಿ. ಅಂದ್ರೆ ಎಷ್ಟು ಮೀಟರ್ ಅಂತ ಕೇಳ್ಕೊ, ಅಧ್ಯಕ್ಷರನ್ನೇ ಕೇಳ್ಕೊಳ್ಳಿ, ಅವ್ರು ಏನ್ ಹೇಳ್ತಾರೆ ಅಷ್ಟು ಮೀಟ್ರ್ ಮಾಡಿ. ಐವತ್ತು ಮೀಟರ್ ಬೇಕು, ಮತ್ತೆ ಮಳೆ ಬಂದ ತಕ್ಷಣ ಓಡೋಕೆ ಅಲ್ಲಿ ಆಗಲ್ಲ, ಅಷ್ಟು ಬೇಗ ನೂರು ಮೀಟರ್ ಆಗಲ್ಲ, ಹೋಗ್ಲಿ ಐವತ್ತು ಮೀಟರ್ ಒಳಗೆ ಅಲ್ಲಲ್ಲೇ ಒಂದು ವ್ಯವಸ್ಥೆ ಮಾಡು ಮಳೆ ನಿಲ್ಲಲಿಕ್ಕೆ. ಹಾಗೆಯೇ ವಾಲಿಬಾಲು ಇಲ್ಲೆಲ್ಲ ಆಡೋದ್ರಿಂದ ತಡೆಗಬೇಕು ಅಂತ ಹೇಳಿದ್ರೆ ಅದಕ್ಕೂ ವ್ಯವಸ್ಥೆ ಮಾಡಿಕೊಡುವಂತ ಜವಾಬ್ದಾರಿ ಮಾಡ್ತೀವಿ. ಸ್ವಲ್ಪ ಗಿಡ ನೀವು ಹಾಕ್ತಾ ಇದ್ದೀರಿ, ಇನ್ನೂ ಸ್ವಲ್ಪ ಗಿಡ ಹಾಕಿ, ಸುತ್ತ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಗಿಡ ಹಾಕಿದ್ರೆ ಇನ್ನೂ ನಿಮಗೆ ಆರೋಗ್ಯಕ್ಕೆ ಒಳ್ಳೇದು, ಚೆನ್ನಾಗಿ ನಿಮಗೆ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ, ವಾಕ್ ಮಾಡುವಂತ ಅವಕಾಶ ಇರುತ್ತೆ. ನಾನು ಇದೊಂದೇ ಅಲ್ಲ, ಇವತ್ತು ಇಡೀ ನಮ್ಮ ಸಾಗರದ ಮೂವತ್ತೊಂದು ವಾರ್ಡ್ಗಳಿಗೂ ಸಹ ನಾನು ಬಂದ ಮೇಲೆ ಸುಮಾರು ಇಪ್ಪತ್ತ ಎರಡು ಕೋಟಿ ರೂಪಾಯಿ ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ. ಮೊನ್ನೆ ಮತ್ತೆ ನಾಲ್ಕೂವರೆ ಕೋಟಿ ರೂಪಾಯಿ ಈಗಾಗಲೇ ಹೆಚ್ಚುವರಿಯಾಗಿ ಬಿಡುಗಡೆ ಮಾಡಿದ್ದೀನಿ. ಇಷ್ಟು ಸಹ ಒಂದೊಂದು ವಾರ್ಡಲ್ಲಿ ಸುಮಾರು ಒಂದು ಕೋಟಿ ಮೂವತ್ತು, ಒಂದು ಕೋಟಿ ನಲವತ್ತು, ಹಾಗೆ ಒಂದೊಂದು ಕೋಟಿ ಲೆಕ್ಕದಲ್ಲಿ ಒಂದೊಂದು ವಾರ್ಡಿಗೆ ಬಂದಿದೆ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ವಾರ್ಡ್ ಅಭಿವೃದ್ಧಿ ಒಂದೇ ಅಲ್ಲ, ವಾರ್ಡ್ ಜೊತೆಗೆ ಒಂದು ಪಾರ್ಕ್ ಅನ್ನು ಮಾಡಬೇಕು ಅಂತ. ಹಿಂದೆ ನಾನೇ ಇಲ್ಲೊಂದು ಪಾರ್ಕ್ ಮಾಡಿದ್ದೆ, ಇಲ್ಲಿ ಎದುರಿಗೆ ಆ ಪಕ್ಕದಲ್ಲೇ ಒಂದು ಪಾರ್ಕ್, ಒಳ್ಳೆ ಪಾರ್ಕ್ ಮಾಡಿದ್ದೆ ಅವತ್ತು, ಅವತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ ಅದ್ದೂರಿಯಾಗಿ ಉದ್ಘಾಟನೆ ಮಾಡಿದ್ವಿ. ಆ ನಂತರ ನಾನು ಹೋದ್ಮೇಲೆ ಆ ಪಾರ್ಕ್ ಅನ್ನ ಯಾರೂ ಮಾಡ್ಲಿಲ್ಲ. ಪಾರ್ಕ್ ಈಗ ಅಲ್ಲಿ ಏನೂ ಇಲ್ಲ, ಪಾರ್ಕ್ ಇಲ್ಲ, ಏನೂ ಇಲ್ಲ, ಯಾವ್ದೋ ಒಂದು ಹಳೆಯ ಜಾರಬಂಡಿ ಒಂದು ಉಳಿದಿದೆ ಬಿಡಿ, ಎಲ್ಲಾ ಪಾರ್ಕು ಹಾಳಾಗಿ ಹೋಗಿದೆ. ಆ ಸ್ಥಳೀಯ ವಾರ್ಡ್ಗಳಲ್ಲಿ ಪ್ರತಿ ವಾರ್ಡಲ್ಲೂ ಸಹ ಒಂದು ಪಾರ್ಕ್ ಆಗ್ಲೇಬೇಕು ಅನ್ನೋ ನಮ್ದೊಂದು ಉದ್ದೇಶ ಇದೆ. ಅದಕ್ಕಾಗಿ ಪಾರ್ಕಿಗೆ ಒಂದೊಂದು ಪಾರ್ಕ್ಗೆ ಇಪ್ಪತ್ತು ಲಕ್ಷ ರೂಪಾಯಿ ಇಟ್ಟಿದ್ದೀನಿ, ಒಂದೊಂದು ಪಾರ್ಕಿಗೆ ಇಟ್ಟಿದ್ದೀನಿ ಇವತ್ತು. ನಮ್ಮ ಉದ್ದೇಶ ಅಂದ್ರೆ ಪಾರ್ಕ್ ಚೆನ್ನಾಗಿ ಮಾಡಬೇಕು ಅಂತ ಉದ್ದೇಶ. ವಾಕಿಂಗ್ ಮಾಡೋದು, ಅಲ್ಲಿ ಹೆಣ್ಣು ಮಕ್ಕಳು ಸಂಜೆ ಆದ್ರೆ ಕುತ್ಕೊಳ್ಳಿಕ್ಕೆ ವ್ಯವಸ್ಥೆ ಇರಬೇಕು, ಆ ಮಕ್ಕಳು ಬಂದು ಅಲ್ಲಿ ಆಟ ಆಡ್ಬೇಕು, ಜಾರು ಬಂಡಿ ಅವೆಲ್ಲ ಆಟ ಆಡುವಂತ ವಸ್ತು ಹಾಕ್ಬಿಟ್ರೆ ಪಾಪ ವಾಕ್ ಬಂದಾಗ ಕುತ್ಕೊಂಡು ಮಕ್ಕಳ ಜೊತೆ ಆಟ ಆಡುವಂಥದ್ದು ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಇವಾಗ ನಿಮ್ಗೆ ಗೊತ್ತಿದಂಗೆ ಒಂದು ರವೀಂದ್ರನಾಥ್ ಟ್ಯಾಗೋರು ರಂಗಮಂದಿರವನ್ನ ಇಂಡೋರ್ ಮಾಡಬೇಕು ಅನ್ನೋದು ಏನಿದೆ.
ಅವರೇ ಹಾಗೂ ವೇದಿಕೆ ಮುಂದೆ ಎಲ್ಲ ಹಿರಿಯರೇ ಹಾಗೂ ಎಲ್ಲ ನಗರಸಭಾ ಸದಸ್ಯರೇ ಹಾಗೂ ಇಲ್ಲಿ ಬಂದಿದ್ದಂಥ ಎಲ್ಲ ವಾಯು ವಿಹಾರ ಸಂಘದ ಎಲ್ಲ ಸದಸ್ಯರುಗಳೇ ಹಾಗೂ ಎಲ್ಲ ಅಧಿಕಾರಿ ಮಿತ್ರರೇ, ಎಲ್ಲ ಪತ್ರಕರ್ತ ಮಿತ್ರರೇ, ನಿಜವಾಗ್ಲೂ ಒಂದು ಸಂತೋಷದ ದಿನ ಇವತ್ತು. ಯಾಕಂದ್ರೆ ಇಲ್ಲಿ ವಾಕ್ ಮಾಡ್ಬೇಕಾದ್ರೆ ನಮ್ಮ ಮೋಹನ್ ಅವ್ರು ಹೇಳ್ತಿದ್ರು, ನಮ್ಮ ಹತ್ರ ಬಂದಿದ್ರು ಅರ್ಜಿ ತಗೊಂಡ್ರು, ಈ ತರ ಕಾರ್ಯ ನಡಿಬೇಕು ಅಂದ್ರೆ ಸುತ್ತಲೂ ಫೆನ್ಸಿಂಗ್ ಆಗ್ಬೇಕು, ಬಾಲ್ಗಳು ಆಟ ಆಡ್ಬೇಕಾದ್ರೆ ಹೊಡ್ತಾ ಬೀಳುತ್ತೆ ಅಂತ ಹೇಳಿ, ಹಾಗೂ ಲೈಟಿಂಗ್ಸ್ ಆಗ್ಬೇಕು. ಆಮೇಲೆ ನಮಗೆ ಈ ಒಂದು ಸ್ಟ್ಯಾಂಡ್ ಅಂದ್ರೆ ಮಳೆಗಾಲದಲ್ಲಿ ವಾಕ್ ಮಾಡೋ ರೀತಿಯಲ್ಲಿ ಸುತ್ತಲೂ ಸೀಟ್ ಹಾಕ್ಕೊಟ್ರೆ, ಸೀಟ್ ಹಾಕ್ಬಿಟ್ಟು ಸುತ್ತಲೂ ಮಧ್ಯೆ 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 ಒಂದು ಲೈಟ್ ಹಾಕೊಳ್ಳಿ, ಮಳೆಗಾಲದಲ್ಲಿ ನಮಗೆ ವಾಕ್ ಮಾಡಕ್ಕೆ ಅನುಕೂಲ ಆಗತ್ತೆ ಅಂತ ಹೇಳಿದ್ರು. ಅದನ್ನು ಸಹ ಈ ಒಂದು ಟೆಂಡರ್ ಇದೆ ಅಂತ ನಾನು ಅನ್ಕೊಂಡಿನಿ. ಯಾಕಂದ್ರೆ ಅದನ್ನು ಟೆಂಡರ್ ಮಾಡ್ಬೇಕಾದ್ರೆ ಅದನ್ನು ಚಾನಲ್ ಇತ್ತದು, ಅದು ಸಹ ಈ ಸಲ ಆಗತ್ತೆ, ಅದು ನೆರವೇರಿಸ್ಕೊಡ್ತಾರೆ. ಹಾಗಾಗಿ ಇಲ್ಲಿ ಇವತ್ತು ಈ ನಡೆದಂಥ ಕಾರ್ಯಕ್ರಮವನ್ನ ನಿಜವಾಗ್ಲೂ ಖುಷಿ ಆಗತ್ತೆ, ನಮ್ಮ ಅವಧಿಯಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳಿ. ಹಾಗೆಲ್ಲರಿಗೂ ಸಹ ಈ ಒಂದು ಕಾರ್ಯಕ್ರಮದ ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಭಾರತ್ ಮಾತಾ ಕಿ ಜೈ.